Hi everyone, welcome to my channel. PDO exam ಮತ್ತು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಪ್ರಿಪೇರ್ ಆಗೋರಿಗೆ ನಾವು ಮಾಡ್ತಿರೋ ವಿಡಿಯೋ ಯೂಸ್ ಆಗ್ಬೋದು. ಇವತ್ತಿನ ಟಾಪಿಕ್ ಅಧ್ಯಾಯ 3, ಗ್ರಾಮ ಪಂಚಾಯಿತಿಗಳು ಹಾಗೂ ಸ್ಥಾಯಿ ಸಮಿತಿಗಳ ರಚನೆ. ಅದರಲ್ಲಿ ಪ್ರಕರಣ 8ರಿಂದ ಪ್ರಕರಣ 16ರವರೆಗೂ ಬರುವ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಕರಣಗಳನ್ನು ಹಂಗೆ ಲಿಸ್ಟ್ ಮಾಡ್ತಾ ಹೋದರೆ ನೆನ್ಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಈ ರೀತಿ ಪ್ರಶ್ನೋತ್ತರಗಳನ್ನು ಮಾಡಿದ್ದೇನೆ. ಬನ್ನಿ ಮೊದಲ ಪ್ರಶ್ನೆ ನೋಡೋಣ. ಪ್ರಕರಣ 8 ಈ ಕೆಳಗಿನ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ತಾಲೂಕು ಪಂಚಾಯಿತಿ ಸದಸ್ಯರುಗಳನ್ನು ಚುನಾಯಿಸಲು ತಪ್ಪಿದ್ದಲ್ಲಿ ಆಡಳಿತ ಸಮಿತಿ ಆಡಳಿತ ಅಧಿಕಾರಿಗಳ ನೇಮಕ, ಗ್ರಾಮ ಪಂಚಾಯಿತಿ ಸದಸ್ಯರುಗಳನ್ನು ಚುನಾಯಿಸಲು ತಪ್ಪಿದ್ದಲ್ಲಿ ಆಡಳಿತ ಸಮಿತಿ ಆಡಳಿತಾಧಿಕಾರಿ ನೇಮಕ, ಜಿಲ್ಲಾ ಪಂಚಾಯಿತಿ ಸದಸ್ಯರುಗಳನ್ನು ಚುನಾಯಿಸಲು ತಪ್ಪಿದ್ದಲ್ಲಿ ಆಡಳಿತ ಸಮಿತಿ ಆಡಳಿತ ಅಧಿಕಾರಿ ನೇಮಕ, ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯಿತಿ ಸದಸ್ಯರುಗಳನ್ನು ಚುನಾಯಿಸಲು ತಪ್ಪಿದ್ದಲ್ಲಿ ಆಡಳಿತ ಸಮಿತಿ ಹಾಗೂ ಆಡಳಿತ ಅಧಿಕಾರಿಗಳ ನೇಮಕ. ಉತ್ತರ: ಗ್ರಾಮ ಪಂಚಾಯಿತಿ ಸದಸ್ಯರುಗಳನ್ನು ಚುನಾಯಿಸಲು ತಪ್ಪಿದ್ದಲ್ಲಿ ಆಡಳಿತ ಸಮಿತಿ ಆಡಳಿತ ಅಧಿಕಾರಿಗಳ ನೇಮಕ. ಮುಂದಿನ ಪ್ರಶ್ನೆ, ಪ್ರಕರಣ 8ರ ಅನ್ವಯ ಗ್ರಾಮ ಪಂಚಾಯಿತಿಯಲ್ಲಿ ಆಡಳಿತ ಅಧಿಕಾರಿ ಆಡಳಿತ ಸಮಿತಿಯನ್ನು ಈ ಕೆಳಗಿನ ಯಾರು ನೇಮಕ ಮಾಡುತ್ತಾರೆ? Options: assistant commissioner, deputy commissioner, ತಹಶೀಲ್ದಾರರು, commissioner. ಉತ್ತರ: ಡೆಪ್ಯೂಟಿ ಕಮಿಷನರ್. ಡೆಪ್ಯೂಟಿ ಕಮಿಷನರ್ ಅವರಿಗೆ ಗ್ರಾಮ ಪಂಚಾಯಿತಿ ಸ್ಥಾಪಿಸಿದ ತರುವಾಯ ಕೂಡಲೇ ಗ್ರಾಮಕ್ಕಾಗಿ ಅಥವಾ ಗ್ರಾಮದ ಗುಂಪಿಗಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಆಡಳಿತ ಅಧಿಕಾರಿ ಆಡಳಿತ ಸಮಿತಿಯನ್ನು ನೇಮಕ ಮಾಡುತ್ತಾರೆ. ಮುಂದಿನ ಪ್ರಶ್ನೆ, ಆಡಳಿತ ಸಮಿತಿ ಅಥವಾ ಆಡಳಿತ ಅಧಿಕಾರಿಯ ಅಧಿಕಾರಾವಧಿ ಎಷ್ಟು? ಆಪ್ಷನ್ಸ್: ಗರಿಷ್ಠ 6 ತಿಂಗಳು, ಗರಿಷ್ಠ 9 ತಿಂಗಳು, ಗರಿಷ್ಠ 12 ತಿಂಗಳು, ಗರಿಷ್ಠ 3 ತಿಂಗಳು. ಉತ್ತರ: ಗರಿಷ್ಠ 6 ತಿಂಗಳು. ಆಡಳಿತ ಸಮಿತಿ ಹಾಗೂ ಆಡಳಿತ ಅಧಿಕಾರಿಯ ಹುದ್ದೆಯು ಅವಧಿ 6 ತಿಂಗಳು ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಪ್ರಕರಣ 8 ಆಡಳಿತ ಅಧಿಕಾರಿ ಆಡಳಿತ ಸಮಿತಿಯನ್ನು ಈ ಕೆಳಗಿನ ಯಾವ ಪಂಚಾಯಿತಿಗೆ ನೇಮಿಸಲು ಅವಕಾಶ ಕಲ್ಪಿಸಿದೆ? ಆಪ್ಷನ್ಸ್: ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ. ಉತ್ತರ: ಗ್ರಾಮ ಪಂಚಾಯಿತಿ.
ಪ್ರಕರಣ 8ರ ಬಗ್ಗೆ ಹೆಚ್ಚಿನ ಮಾಹಿತಿ. ಗ್ರಾಮ ಪಂಚಾಯಿತಿಗೆ ಚುನಾವಣೆ ನಡೆಸಲು ತೊಂದರೆ ಉಂಟಾದರೆ ಹಾಗೂ ಚುನಾವಣೆಯಲ್ಲಿ ಮೂರರಲ್ಲಿ ಎರಡಕ್ಕಿಂತ ಹೆಚ್ಚು ಸದಸ್ಯರು ಚುನಾಯಿತರಾಗಿದ್ದರೆ ಹಾಗೂ ಅವಧಿ ಮುಗಿದಿದ್ದರೆ ಆಗ ಜಿಲ್ಲಾಧಿಕಾರಿಯು ಅಧಿಸೂಚನೆ ಮೂಲಕ ಆಡಳಿತ ಸಮಿತಿ ಹಾಗೂ ಆಡಳಿತ ಅಧಿಕಾರಿಯನ್ನು ನೇಮಕ ಮಾಡುತ್ತಾರೆ. ಆಡಳಿತಾಧಿಕಾರಿ ಹಾಗೂ ಆಡಳಿತ ಸಮಿತಿಯು ನೇಮಕಗೊಂಡಾಗ ಮುಂಚೆ ಆಯ್ಕೆಯಾಗಿದ್ದ ಸದಸ್ಯರ ಸದಸ್ಯತ್ವ ನಿಂತು ಹೋಗುತ್ತದೆ. ಗ್ರಾಮ ಪಂಚಾಯಿತಿಯು ಕ್ರಮಬದ್ಧವಾಗಿ ರಚನೆಯಾದ ನಂತರ ಜಿಲ್ಲಾಧಿಕಾರಿಯವರು ಆಡಳಿತ ಅಧಿಕಾರಿಯನ್ನು ಹಿಂತೆಗೆದುಕೊಳ್ಳುತ್ತಾರೆ. ಮುಂದಿನ ಪ್ರಶ್ನೆ, ಪ್ರಕರಣ 9 ಈ ಕೆಳಗಿನ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಮತದಾನದ ಹಕ್ಕು, ಮತದಾರರ ಪಟ್ಟಿ, ಚುನಾವಣಾ ತಕರಾರು ಅರ್ಜಿ, ಸದಸ್ಯರ ಅನರ್ಹತೆ. ಉತ್ತರ: ಮತದಾನದ ಹಕ್ಕು. ಮತದಾರರ ಪಟ್ಟಿ ಪ್ರಕರಣ 10ರಲ್ಲಿ ಬರುತ್ತದೆ. ಚುನಾವಣಾ ತಕರಾರು ಅರ್ಜಿ ಪ್ರಕರಣ 15ರಲ್ಲಿ ಬರುತ್ತದೆ. ಸದಸ್ಯತ್ವದ ಅನರ್ಹತೆ ಬಗ್ಗೆ ಪ್ರಕರಣ 12ರಲ್ಲಿ ಬರುತ್ತದೆ. ಮುಂದಿನ ಪ್ರಶ್ನೆ, ಪ್ರಕರಣ 10 ಈ ಕೆಳಗಿನ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಮತದಾನದ ಹಕ್ಕು, ಮತದಾರರ ಪಟ್ಟಿ, ಸದಸ್ಯರ ಅರ್ಹತೆ, ಸದಸ್ಯರ ಅನರ್ಹತೆ. ಉತ್ತರ: ಮತದಾರರ ಪಟ್ಟಿ. ಜಿಲ್ಲಾ ಪಂಚಾಯಿತಿಯ ಮತದಾರರ ಪಟ್ಟಿಯನ್ನು ಗ್ರಾಮ ಪಂಚಾಯಿತಿಯ ಚುನಾವಣಾ ಕ್ಷೇತ್ರದ ಮತದಾರರ ಪಟ್ಟಿ ಎಂದು ಭಾವಿಸಬೇಕು. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಮತದಾರರ ಪಟ್ಟಿಯನ್ನು ಈ ಕೆಳಗಿನ ಯಾರು ಸಿದ್ಧಪಡಿಸುತ್ತಾರೆ? Options: assistant commissioner, deputy commissioner, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ, ತಹಶೀಲ್ದಾರರು. ಉತ್ತರ: ತಹಶೀಲ್ದಾರರು. ಗ್ರಾಮ ಪಂಚಾಯಿತಿ ಚುನಾವಣಾ ಕ್ಷೇತ್ರದ ಮತದಾರರ ಪಟ್ಟಿಯನ್ನು ತಹಶೀಲ್ದಾರರು ತಯಾರಿಸುತ್ತಾರೆ. ಮತದಾರರ ಪಟ್ಟಿಯ ಪ್ರತಿಯನ್ನು pdo ಅಥವಾ ಕಾರ್ಯದರ್ಶಿಯು ತಮ್ಮ ಬಳಿ ಇಟ್ಟುಕೊಂಡಿರಬೇಕು. ಪ್ರಕರಣ 10 ಮತದಾರರ ಪಟ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ. ನಾಮಪತ್ರಿಕೆಗಳನ್ನು ಸಲ್ಲಿಸುವ ಇರುವ ಕೊನೆಯ ದಿನಾಂಕದ ನಂತರ ಅಥವಾ ಚುನಾವಣೆಯು ಮುಕ್ತಾಯವಾಗುವುದಕ್ಕೂ ಮುಂಚೆ ಮತದಾರರ ಪಟ್ಟಿಯಲ್ಲಿ ಯಾವುದೇ ಬದಲಾವಣೆಗೆ ಅವಕಾಶವಿಲ್ಲ. ಮುಂದಿನ ಪ್ರಶ್ನೆ, ಪ್ರಕರಣ 11 ಈ ಕೆಳಗಿನ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಸದಸ್ಯರ ಅರ್ಹತೆ, ಸದಸ್ಯರ ಅನರ್ಹತೆ, ಸದಸ್ಯರ ಅಧಿಕಾರಾವಧಿ, ಸದಸ್ಯರ ಸ್ಥಾನ ಖಾಲಿಯಾಗುವುದು. ಉತ್ತರ: ಸದಸ್ಯರ ಅರ್ಹತೆ. ಯಾವುದೇ ಗ್ರಾಮ ಪಂಚಾಯಿತಿಯ ಚುನಾವಣಾ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ತನ್ನ ಹೆಸರಿರುವ ಪ್ರತಿಯೊಬ್ಬ ವ್ಯಕ್ತಿಯು ಈ ಅಧಿನಿಯಮದ ಅಡಿಯಲ್ಲಿ ಅಥವಾ ತತ್ಕಾಲದಲ್ಲಿ ಜಾರಿಯಲ್ಲಿ ಇರುವ ಯಾವುದೇ ಇತರ ಕಾನೂನಿನ ಅಡಿಯಲ್ಲಿ ಅನರ್ಹಗೊಂಡಿದ್ದ ಹೊರತು ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಚುನಾಯಿತನಾಗಲು ಅರ್ಹನಾಗಿರತಕ್ಕದ್ದು. ಮುಂದಿನ ಪ್ರಶ್ನೆ, ಪ್ರಕರಣ 12 ಯಾವ ವಿಷಯವನ್ನು ತಿಳಿಸುತ್ತದೆ? ಆಪ್ಷನ್ಸ್: ಸದಸ್ಯರ ಅರ್ಹತೆ, ಸದಸ್ಯರ ಅನರ್ಹತೆ, ಸದಸ್ಯರ ಅಧಿಕಾರಾವಧಿ, ಸದಸ್ಯರ ಸ್ಥಾನ ಖಾಲಿಯಾಗುವುದು. ಉತ್ತರ: ಸದಸ್ಯರ ಅನರ್ಹತೆ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಚುನಾಯಿತನಾಗಲು ಕನಿಷ್ಠ ಎಷ್ಟು ವಯಸ್ಸು ಹೊಂದಿರಬೇಕು? ಆಪ್ಷನ್ಸ್: 21 ವರ್ಷ, 18 ವರ್ಷ, 25 ವರ್ಷ, 40 ವರ್ಷ. ಉತ್ತರ: 21 ವರ್ಷ. ಪ್ರಕರಣ 12 ಸದಸ್ಯರ ಅನರ್ಹತೆ ಬಗ್ಗೆ ಹೆಚ್ಚಿನ ಮಾಹಿತಿ. ಒಬ್ಬ ಸದಸ್ಯ ಹೇಗೆ ಅನರ್ಹತೆಗೊಳ್ಳುತ್ತಾನೆ ಎಂಬುದರ ಬಗ್ಗೆ. 1965ರ ಅಬಕಾರಿ ಕಾಯ್ದೆಯ ಅನ್ವಯ 3 ತಿಂಗಳಿಗಿಂತ ಹೆಚ್ಚು ಜೈಲು ಶಿಕ್ಷೆಗೆ ಒಳಪಟ್ಟ ವ್ಯಕ್ತಿಯಾಗಿದ್ದರೆ, 1973ರ ಅಪರಾಧ ಕಾಯ್ದೆ ಅನ್ವಯ ಶಿಕ್ಷೆಗೊಳಪಟ್ಟ ವ್ಯಕ್ತಿ, ಸರಕಾರಿ ನೌಕರಿಯಿಂದ ಭ್ರಷ್ಟಾಚಾರ ಕಾರಣಕ್ಕಾಗಿ ವಜಾಗೊಂಡ ವ್ಯಕ್ತಿ, CA association, bar council ಹಾಗೂ ಮೆಡಿಕಲ್ ಅಸೋಸಿಯೇಷನ್ನಿಂದ ವಜಾ ಆದ ವ್ಯಕ್ತಿ, ಪಂಚಾಯಿತಿಗೆ ಯಾವುದಾದರೂ ಬಾಕಿ ಉಳಿಸಿಕೊಂಡಿದ್ದರೆ, ಸ್ಥಳೀಯ ಪ್ರಾಧಿಕಾರದ ನೌಕರಿಯಿಂದ ವಜಾ ಆದ ವ್ಯಕ್ತಿ, ಪಂಚಾಯಿತಿ ಪರವಾಗಿ ಅಥವಾ ವಿರುದ್ಧವಾಗಿ ವಕೀಲನಾಗಿ ಕೆಲಸ ಮಾಡುತ್ತಿರುವ ವ್ಯಕ್ತಿ. ಮುಂದಿನ ಪ್ರಶ್ನೆ, ಪ್ರಕರಣ 13 ಈ ಕೆಳಗಿನ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಹುದ್ದೆಯ ಅವಧಿ, ಸದಸ್ಯರ ಸ್ಥಾನ ಖಾಲಿಯಾಗುವುದು, ಚುನಾವಣಾ ತಕರಾರು ಅರ್ಜಿ ವಿಚಾರಣೆ, ಭ್ರಷ್ಟಾಚಾರಗಳು. ಉತ್ತರ: ಸದಸ್ಯರ ಸ್ಥಾನ ಖಾಲಿಯಾಗುವುದು. 12ನೇ ಪ್ರಕರಣದಡಿ ಅನರ್ಹಗೊಂಡಿದ್ದರೆ ಸದಸ್ಯರ ಸ್ಥಾನ ಖಾಲಿಯಾಗುವುದು. ಗ್ರಾಮ ಪಂಚಾಯತಿ ಅನುಮತಿ ಇಲ್ಲದೆ ಸತತ 3ಕ್ಕಿಂತ ಹೆಚ್ಚು ಸಾಮಾನ್ಯ ಸಭೆಗಳಿಗೆ ಗೈರು ಹಾಜರಾದರೆ, ನಿರಂತರವಾಗಿ 4 ತಿಂಗಳಿಗಿಂತ ಹೆಚ್ಚು ಕಾಲ ಗ್ರಾಮ ಪಂಚಾಯತ್ ಪ್ರದೇಶದಿಂದ ಹೊರಗಿದ್ದರೆ ಅಂತಹ ಸಂದರ್ಭದಲ್ಲಿ ಸದಸ್ಯರ ಸ್ಥಾನ ಖಾಲಿಯಾಗುವುದು. ಮುಂದಿನ ಪ್ರಶ್ನೆ, ಅನರ್ಹತೆಗೆ ಒಳಗಾಗಿದ್ದಾನೆ ಎಂಬ ಪ್ರಶ್ನೆ ಉದ್ಭವಿಸಿದ್ದರೆ ಈ ಕೆಳಗಿನ ಯಾರು ಸಂಬಂಧಪಟ್ಟ ವ್ಯಕ್ತಿಯ ಅಹವಾಲನ್ನು ಹೇಳಿಕೊಳ್ಳಲು ಸೂಕ್ತ ಅವಕಾಶ ಕೊಟ್ಟು ನಂತರ ಈ ಪ್ರಶ್ನೆಯನ್ನು ತೀರ್ಮಾನಿಸಬಹುದು? ಆಪ್ಷನ್ಸ್: ಅಸಿಸ್ಟೆಂಟ್ ಕಮಿಷನರ್, ರಾಜ್ಯ ಚುನಾವಣಾ ಆಯೋಗ, ಸಿವಿಲ್ ನ್ಯಾಯಾಲಯ ಕಿರಿಯ ವರ್ಗ, ಡೆಪ್ಯೂಟಿ ಕಮಿಷನರ್. ಉತ್ತರ: ರಾಜ್ಯ ಚುನಾವಣಾ ಆಯೋಗ. ಮುಂದಿನ ಪ್ರಶ್ನೆ, ಪ್ರಕರಣ 14 ಈ ಕೆಳಗಿನ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದ ಆದೇಶ, ಮತದಾನದ ರಹಸ್ಯ ಕಾಪಾಡುವುದು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆ, ಏಕಕಾಲದಲ್ಲಿ ಸದಸ್ಯತ್ವದ ನಿಷೇಧ. ಉತ್ತರ: ಏಕಕಾಲದಲ್ಲಿ ಸದಸ್ಯತ್ವದ ನಿಷೇಧ. ಏಕಕಾಲದಲ್ಲಿ ಸದಸ್ಯತ್ವದ ನಿಷೇಧ ಎಂದರೆ ಗ್ರಾಮ ಪಂಚಾಯಿತಿಗೆ ಚುನಾಯಿತನಾದ ವ್ಯಕ್ತಿಯು ಒಂದಕ್ಕಿಂತ ಹೆಚ್ಚು ಚುನಾವಣಾ ಕ್ಷೇತ್ರದಿಂದ ಚುನಾಯಿತನಾಗಿರುವುದನ್ನು ನಿಷೇಧಿಸುತ್ತದೆ.
ಮುಂದಿನ ಪ್ರಶ್ನೆ, ಏಕಕಾಲದಲ್ಲಿ ಚುನಾಯಿತರಾದ ವ್ಯಕ್ತಿಗೆ ಒಂದು ಚುನಾವಣಾ ಕ್ಷೇತ್ರವನ್ನು ನಿರ್ಧರಿಸಿ ನಂತರ ಖಾಲಿ ಸ್ಥಾನವನ್ನು ಈ ಕೆಳಗಿನ ಯಾವ ವಿಧಾನದ ಮೂಲಕ ಭರ್ತಿ ಮಾಡತಕ್ಕದ್ದು? ಆಪ್ಷನ್ಸ್: ನಾಮನಿರ್ದೇಶನದ ಮೂಲಕ, ಚುನಾವಣೆ ನಡೆಸುವುದು, ಆಡಳಿತ ಅಧಿಕಾರಿ ನೇಮಿಸುವುದು, ನೇರವಾಗಿ ಡಿಸಿ ಅವರು ನಿಯಂತ್ರಣದಲ್ಲಿ ಇರುವುದು. ಉತ್ತರ: ಚುನಾವಣೆ ನಡೆಸುವುದು. ಗ್ರಾಮ ಪಂಚಾಯಿತಿಯ ಎರಡು ಚುನಾವಣಾ ಕ್ಷೇತ್ರದಿಂದ ಆಯ್ಕೆಯಾದ ವ್ಯಕ್ತಿಯು ನಿಗದಿಪಡಿಸಿದ ಅವಧಿಯಲ್ಲಿ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡದಿದ್ದರೆ, ಡೆಪ್ಯೂಟಿ ಕಮಿಷನರ್ ಅವರು ಚೀಟಿ ಎತ್ತುವ ಮೂಲಕ ವ್ಯಕ್ತಿಯು ಸೇವೆ ಸಲ್ಲಿಸಬೇಕಾದ ಕ್ಷೇತ್ರವನ್ನು ನಿರ್ಧರಿಸುತ್ತಾರೆ ಮತ್ತು ಅಧಿಸೂಚಿಸುತ್ತಾರೆ. ಮುಂದಿನ ಪ್ರಶ್ನೆ, ಪ್ರಕರಣ 15 ಈ ಕೆಳಗಿನ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಚುನಾವಣಾ ತಕರಾರು ಅರ್ಜಿ, ಮತದಾರರ ಪಟ್ಟಿ, ಮತದಾನದ ವಿಧಾನ, ಭ್ರಷ್ಟಾಚಾರಗಳು. ಉತ್ತರ: ಚುನಾವಣಾ ತಕರಾರು ಅರ್ಜಿ. ಚುನಾವಣೆಗೆ ಸಂಬಂಧಪಟ್ಟ ತಕರಾರು ಅರ್ಜಿಯನ್ನು ಯಾವುದೇ ಅಭ್ಯರ್ಥಿ ಅಥವಾ ಮತದಾರರು ಚುನಾವಣಾ ಫಲಿತಾಂಶ ಘೋಷಣೆಯಾದ 30 ದಿನದೊಳಗೆ ಗೊತ್ತುಪಡಿಸಿದ ನ್ಯಾಯಾಲಯದಲ್ಲಿ ಸಲ್ಲಿಸಬಹುದಾಗಿದೆ. ಮುಂದಿನ ಪ್ರಶ್ನೆ, ತಕರಾರು ಅರ್ಜಿ ಸಲ್ಲಿಸಲು ಖರ್ಚುಗಳಿಗೆ ಭದ್ರತೆಗಾಗಿ ಎಷ್ಟು ಠೇವಣಿ ಇಡಬೇಕು? ಆಪ್ಷನ್ಸ್: 500 ರು, 1000 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ. ಉತ್ತರ: 500 ರೂಪಾಯಿ. ಮುಂದಿನ ಪ್ರಶ್ನೆ, ಎರಡನೇ ತಿದ್ದುಪಡಿ 2015ಕ್ಕಿಂತ ಮುಂಚಿತವಾಗಿ ಗ್ರಾಮ ಪಂಚಾಯಿತಿಯ ಚುನಾವಣಾ ತಕರಾರು ಅರ್ಜಿಯನ್ನು ಈ ಕೆಳಗಿನ ಯಾರಿಗೆ ಸಲ್ಲಿಸಲಾಗುತ್ತಿತ್ತು? ಆಪ್ಷನ್ಸ್: ಸಿವಿಲ್ ನ್ಯಾಯಾಧೀಶ ಹಿರಿಯ ವರ್ಗ, ಸಿವಿಲ್ ನ್ಯಾಯಾಧೀಶ ಕಿರಿಯ ವರ್ಗ, ಜಿಲ್ಲಾ ನ್ಯಾಯಾಧೀಶರು, ಅಸಿಸ್ಟೆಂಟ್ ಕಮಿಷನರ್. ಉತ್ತರ: ಸಿವಿಲ್ ನ್ಯಾಯಾಧೀಶ ಕಿರಿಯ ವರ್ಗ. ಮುಂದಿನ ಪ್ರಶ್ನೆ, ಪ್ರಕರಣ 16 ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಚುನಾವಣಾ ತಕರಾರು ಅರ್ಜಿ ಒಳಾಂಶಗಳು ಮತ್ತು ಕೋರಬಹುದಾದ ಪರಿಹಾರ, ಮತದಾರರ ಪಟ್ಟಿ, ಮತದಾನದ ಹಕ್ಕು, ಚುನಾವಣಾ ತಕರಾರು ಅರ್ಜಿಯ ವಿಚಾರಣೆ. ಉತ್ತರ: ಚುನಾವಣಾ ತಕರಾರು ಅರ್ಜಿ ಒಳಾಂಶಗಳು ಹಾಗೂ ಕೋರಬಹುದಾದ ಪರಿಹಾರ. ಪಕ್ಷಕಾರರು ಹೆಸರುಗಳು, ಭ್ರಷ್ಟಾಚಾರ ಮಾಡಲಾದ ದಿನಾಂಕ, ಸ್ಥಳ ಮತ್ತು ಆರೋಪಿಸುವ ಭ್ರಷ್ಟಾಚಾರದ ಸಂಪೂರ್ಣ ವಿವರಗಳ ನಿರೂಪಣೆ ಇರತಕ್ಕದ್ದು. ಅರ್ಜಿಯ ಯಾವುದೇ ಅನುಸೂಚಿ ಅಥವಾ ಅನುಬಂಧಕ್ಕೂ ಅರ್ಜಿದಾರನು ಸಹಿ ಮಾಡಿರತಕ್ಕದ್ದು. ಮುಂದಿನ ಪ್ರಶ್ನೆ, ಅರ್ಜಿದಾರನು ಸತ್ಯಾಪನೆಗಾಗಿ ಈ ಕೆಳಗಿನ ಯಾವ ಸಂಹಿತೆಯನ್ನು ಪಾಲಿಸಬೇಕು? ಆಪ್ಷನ್ಸ್: 1908ರ ಸಿವಿಲ್ ಪ್ರಕ್ರಿಯಾ ಸಂಹಿತೆ, 1909ರ ಸಿವಿಲ್ ಪ್ರಕ್ರಿಯಾ ಸಂಹಿತೆ, 1904ರ ಸಿವಿಲ್ ಪ್ರಕ್ರಿಯಾ ಸಂಹಿತೆ, 1973ರ ಸಿವಿಲ್ ಪ್ರಕ್ರಿಯಾ ಸಂಹಿತೆ. ಉತ್ತರ: 1908ರ ಸಿವಿಲ್ ಪ್ರಕ್ರಿಯಾ ಸಂಹಿತೆ. ಮುಂದಿನ ಪ್ರಶ್ನೆ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.